ಏಲಕ್ಕಿ ಬಾಳೆ, ನಮ್ಮ ತೋಟದ ಏಲಕ್ಕಿ ಬಾಳೆ ಇದು ನೋಡಿ. ಇದು 9-10 ತಿಂಗಳಿಗೆ ಬಾಳೆ ಇದು ಬಂದ್ಬಿಡುತ್ತೆ ನೋಡಿ. ಗಿಡ ಎಷ್ಟು ದೊಡ್ಡಗಿದೆ ನೋಡಿ. ಇದಕ್ಕೆ ಸಾವಯವ ಗೊಬ್ಬರ, ತರಕಾರಿ ಗೊಬ್ಬರ ಏನು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದಕ್ಕೆಲ್ಲ ಡ್ರಿಪ್ ಮಾಡಿದ್ದೀವಿ ನೋಡಿ. ಎಲ್ಲ ಬುಡಕ್ಕೂ ಒಂದೊಂದು ಡ್ರಿಪ್ ಇದೆ ನಮ್ಮಲ್ಲಿ. ನೀರು ಸಂಪಿರಬೇಕು ಬಾಳೆಗೆ ಇದಕ್ಕೆ ನೋಡಿ. ಸಾಲಿದೆ, 2 ಎಕರೆ ತೋಟ ಇದೆ ಇದು, ಬಾಳೆ ತೋಟ. ಇನ್ನು ಮರಿ ಎಲ್ಲ ಕ್ಲೀನ್ ಮಾಡ್ತಾ ಇರಬೇಕು ನೋಡಿ. ಅಲ್ಲಿ ಬಾಳೆ ಬಲಿತಾ ಬರ್ತಾ ಇದೆ ಇವಾಗ ಸ್ವಲ್ಪ. ಅಲ್ಲಿ ನೋಡಿ, ಅಲ್ಲೊಂದು ಕಾಣುತ್ತೆ. ಇದು ಸ್ವಲ್ಪ ಎಳಪಿದೆ ಬಾಳೆ ಇದು. ಇವಾಗೆಲ್ಲ ಸೀಸನಿಗೆ ನೋಡಿ ಸೈಜ್ ಬರುತ್ತೆ ಅದು. 14 kg 15 kg ಬರುತ್ತೆ ಒಂದು ಕೊನೆ. 20 kgವರೆಗೂ ಹೋಗುತ್ತೆ ಬಾಳೆ ಇದು. ಮಿನಿಮಮ್ ಒಂದು 10-12 kg 13 kg ಹತ್ರ ಬರುತ್ತೆ ಬಾಳೆ ಇದು.